ಕಳೆದ ವಾರ ನಗರದ ಸಂತೆ ಮಾರ್ಕೆಟ್ನಲ್ಲಿ ವ್ಯಾಪಾರಿಗಳು ಸ್ವಚ್ಛತೆ ಕಾಪಾಡಿಕೊಂಡು ಕಟ್ಟೆ ಮೇಲೆ ವ್ಯಾಪಾರ ಮಾಡುವಂತೆ ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡ ಅವರ ನೇತೃತ್ವದಲ್ಲಿ ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್, ನಗರಸಭೆ ಸದಸ್ಯರಾದ ಕುಮಾರೇಗೌಡ, ಗೋಪಿ ಸೇರಿದಂತೆ ಪೌರಾಯುಕ್ತರು ವ್ಯಾಪಾರಸ್ಥರಿಗೆ ಸೂಚನೆ ನೀಡಿದರು. ಇಂದು ಸಂತೆಯ ದಿನವಾಗಿರುವುದರಿಂದ ಸಂತೆಗೆ ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್, ಸದಸ್ಯರಾದ ಎಸಿ ರಾಮೇಗೌಡ, ಗೋಪಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್, ಕಳೆದ ವಾರ ಸೂಚಿಸಿದಂತೆ ವ್ಯಾಪಾರಿಗಳು ನಮಗೆ ಸಹಕಾರ ನೀಡಿದ್ದು ಕಟ್ಟೆ ಮೇಲೆ ವ್ಯಾಪಾರ ಮಾಡಿಕೊಂಡು ಸ್ವಚ್ಛತೆ ಕಾಪಾಡುತ್ತಿದ್ದಾರೆ. ಸಂತೆ ದಿನಗಳಲ್ಲಿ ಮತ್ತೆ ಮುಂದಿನ ವಾರ ಭೇಟಿ ನೀಡಿ ಇದೇ ರೀತಿ ಪರಿಶೀಲನೆ ನಡೆಸಿ ವ್ಯಾಪಾರಸ್ಥರಿಗೆ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನ ಪ್ರಾಮಾಣಿಕವಾಗಿ ಬಗೆಹರಿಸುವ ಪ್ರಯತ್ನ ಮಾಡುತ್ತೇನೆ ಎಂದರು.
ಸಂತೆ ವಿಸಿಟ್ ಮಾಡಿದ್ವು. ವ್ಯಾಪಾರಸ್ಥರುಗಳಿಗೆಲ್ಲ ಕಟ್ಟೆಯಿಂದ ಮೇಲಿಟ್ಟುಕೊಂಡು ವ್ಯಾಪಾರ ಮಾಡಿ ಅಂತ ಹೇಳಿದ್ವು. ಈ ವಾರ ಎಲ್ಲರೂ ನಮಗೆ ಸಹಕರಿಸಿದ್ದಾರೆ. ಅವರಿಗೆ ಎಲ್ಲರೂ ಕಟ್ಟೆಯಿಂದ ಮೇಲೆ ಇಟ್ಟುಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಅವರ ಸಹಕಾರವೂ ನಮಗೆ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅವರಿಗೆ ಈ ಈ ಸಂದರ್ಭದಲ್ಲಿ ಒಂದು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಿನ ವಾರನೂ ಇದೇ ಥರ ಮಾಡ್ಕೊಂಡೋಗಿ ಏನೇ ಸಮಸ್ಯೆಗಳು ಇದ್ದರೂ ನಾನು ಪರಿಹರಿಸಿ ಬಗೆಹರಿಸಲಿಕ್ಕೆ ನಾನು ಸಿದ್ಧಳಾಗಿದ್ದೇನೆ. ಮತ್ತು ಮುಂದಿನ ವಾರದಲ್ಲಿ ಬಂದು ನಾನು ವಿಸಿಟ್ ಮಾಡಿ ಸಂತೆಯನ್ನು ಪುನಃ ಒಂದು ಸಲ ನೋಡಿ ಯಾವುದಾದ್ರೂ ತಪ್ಪುಗಳಿದ್ದರೆ ಅವರಿಗೆ ತಿಳುವಳಿಕೆ ಹೇಳುವಂಥ ಕೆಲಸವನ್ನು ನಾನು ಮಾಡ್ತೇನೆ.
ನಂತರ ಮಾತನಾಡಿದ ನಗರಸಭೆ ಸದಸ್ಯ ಎಸಿ ಕುಮಾರೇಗೌಡ, ಪ್ರತಿ ವಾರ ನಡೆಯುವ ಸಂತೆಗೆ ಸಾವಿರಾರು ಸಾರ್ವಜನಿಕರು ತರಕಾರಿ, ಹಣ್ಣು ಹಂಪಲು ಖರೀದಿಸಲು ಸಂತೆಗೆ ಬರುತ್ತಾರೆ. ಹೀಗಾಗಿ ಜನರಿಗೆ ಸ್ವಚ್ಛತೆ ಕಾಪಾಡಿಕೊಂಡು ವ್ಯಾಪಾರ ಮಾಡುವಂತೆ ಸೂಚಿಸಿದೆವು. ಅದರಂತೆ ವ್ಯಾಪಾರಿಗಳು ಇಂದು ನಮಗೆ ಸಹಕರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂತೆ ಮಾರುಕಟ್ಟೆಗೆ ಬೇಕಾದ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗುವುದು. ಕೆಲ ವ್ಯಾಪಾರಿಗಳು ನಮಗೆ ವ್ಯಾಪಾರ ಮಾಡಲು ಜಾಗ ಇಲ್ಲ ಎಂದಿದ್ದಾರೆ. ಅವರಿಗೆ ಕೂಡಲೇ ಜಾಗ ಗುರುತಿಸಿಕೊಳ್ಳಲಾಗುವುದು ಎಂದರು.
ಈ ಬುಧವಾರ ಚಿಕ್ಕಮಗಳೂರಿನಲ್ಲಿ ಸಂತೆ ನಡೆಯುತ್ತೆ. ಈ ಸಂತೆಗೆ ಸಾವಿರಾರು ಜನ ವ್ಯಾಪಾರಿಗಳು, ಗ್ರಾಹಕರು ಬರ್ತಕ್ಕಂಥದ್ದಿದೆ. ಈ ಸಂತೆ ಒಳಗಡೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಬೇಕು ಅದನ್ನು ನಗರಸಭೆ ವತಿಯಿಂದ ಕಲ್ಪಿಸಿ ಕೊಡ್ತೀವಿ ಅಂತಕ್ಕಂಥ ಭರವಸೆನ ಕಳೆದ ವಾರವಷ್ಟೇ ಕೊಟ್ಟಿದ್ವಿ. ಅದರಂತೆ ಈಗಾಗಲೇ ನಾವು ಏನು ಕಟ್ಟೆ ಮೇಲೆ ಎಲ್ಲರೂ ವ್ಯಾಪಾರ ಮಾಡಬೇಕು ಅಂತಕ್ಕಂಥದ್ದನ್ನ ಅವರಿಗೆ ಮಾಹಿತಿ ಕೊಟ್ಟಿದ್ವಿ. ಆ ಹಿನ್ನೆಲೆಯಲ್ಲಿ ಇಡೀ ನಮ್ಮ ಸಂತೆ ಮಾರ್ಕೆಟಿನ ಎಲ್ಲ ಕಟ್ಟೆಗಳನ್ನು ಕೂಡ ದುರಸ್ತಿ ಮಾಡ್ತಕ್ಕಂಥ ಕೆಲಸನ ನಾವು ಶುರು ಮಾಡಿದ್ದೀವಿ. ಜೊತೆಗೆ ಸಂತೆ ಮಾರ್ಕೆಟ್ ಒಳಗಡೆ ಏನು ಪಾದಚಾರಿಗಳು, ವ್ಯಾಪಾರಸ್ಥರು ಹೋಗಲಿಕ್ಕೆ ರಸ್ತೆಗಳಿತ್ತು, ಅದ್ರ ಮಧ್ಯೆಯಲ್ಲಿ ಯಾರು ಗಾಡಿಗಳನ್ನ ವ್ಯಾಪಾರನ ಮಾಡಬೇಡಿ ಇಟ್ಕೊಂಡು ಅಂತ ಹೇಳಿದ್ವಿ. ಈ ಗ್ರಾಹಕರೆಲ್ಲರೂ ಕೂಡ, ವ್ಯಾಪಾರಸ್ಥರೆಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ನಾವು ಅವರಿಗೆ ಕೃತಜ್ಞತೆನ ತಿಳಿಸ್ತಾ ಇದ್ದೀವಿ. ಜೊತೆಗಿಲ್ಲಿ ಕಳೆದ ವಾರ ನಮಗೊಂದು ಮನವಿ ಮಾಡಿದರು, ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕಿಲ್ಲಿ ಅಂತಕ್ಕಂಥದ್ದನ್ನ. ಈಗ ಸದ್ಯದಲ್ಲಿ ಶುದ್ಧಗಂಗಾ ಘಟಕವನ್ನು ಇಲ್ಲೇ ಕೆಳಭಾಗದಲ್ಲಿ ಮಾಡಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಲ್ಲಿ ನಿರ್ಮಿಸಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಶೌಚಾಲಯದ ವ್ಯವಸ್ಥೆ ಇದೆ, ಎರಡು ಶೌಚಾಲಯದ ವ್ಯವಸ್ಥೆ ನಾವು ನಮ್ಮ ಸಂತೆ ಮೈದಾನದೊಳಗಡೆ ಮಾಡಿದ್ದೀವಿ. ಆ ಶೌಚಾಲಯದ ಎಲ್ಲ ಸದುಪಯೋಗನ ನಮ್ಮ ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರು ಪಡ್ಕೋಬೇಕು, ಅಲ್ಲಿ ಇಲ್ಲಿ ಗಲೀಜು ಮಾಡಬಾರ್ದು ಅಂತಕ್ಕಂಥ ವಿನಂತಿನ ಮಾಡ್ತಾಯಿದ್ದೀನಿ ಅವರಿಗೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ವ್ಯಾಪಾರಸ್ಥರು ಕೆಲವರಿಗೆ ಕಿರಿಕಿರಿ ಆಗಿದೆ, ಕೆಲವರಿಗೆ ನಮಗೆ ಕೂರ್ಲಿಕ್ಕೆ ಜಾಗ ಇಲ್ಲ ಅಂತಕ್ಕಂಥದ್ದನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಕೂರ್ಲಿಕ್ಕೆ ಜಾಗನ ಮುಂದಿನ ವಾರದೊಳಗಡೆ ಅವರಿಗೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆನ ಮಾಡಿಕೊಟ್ಟು ಕಟ್ಟೆಯನ್ನು ನಿರ್ಮಾಣ ಮಾಡಿ ಅವರಿಗೆ ಎಷ್ಟು ಮೆಜರ್ಮೆಂಟ್ ಬೇಕೋ ಅದನ್ನು ಗುರುತು ಮಾಡಿಕೊಟ್ಟು ಅವರಿಗೆ ಸರಿಯಾದ ರೀತಿಯಲ್ಲಿ ವ್ಯಾಪಾರ ಮಾಡಲಿಕ್ಕೆ ನಾವು ಅವಕಾಶನ ನಮ್ಮ ನಗರಸಭೆ ವತಿಯಿಂದ ಮಾಡಿಕೊಡ್ತೀವಿ. ಇನ್ನು ಮುಂದುವರೆದು ಈಗ ನಮಗೆ ಫಿಶ್ ಮಾರ್ಕೆಟ್ ಅವರು ಒಂದಷ್ಟು ಹೈಟೆಕ್ ಆಗಿ ನಾವು ಫಿಶ್ ಮಾರ್ಕೆಟ್ ಮಾಡ್ಕೋಬೇಕು, ನಮ್ಮಲ್ಲಿ ಫಂಡ್ಸ್ ಇದೆ ಅಂಥೇಳಿ ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಮನವಿ ಮಾಡಿದ್ದಾರೆ. ಅಧ್ಯಕ್ಷರು ಕೂಡ ಅದಕ್ಕೆ ಸಹಕರಿಸಿ, ಇಲ್ಲ ನಾವು ಈಗ ನೀವು ಮಾಡಿಕೊಳ್ಳಲಿಕ್ಕೆ ಅನು ನಿಮ್ಮಲ್ಲಿ ವ್ಯವಸ್ಥೆ ಇದ್ದರೆ ಅದಕ್ಕೆ ನಾವು ಸರಿಯಾದ ಜಾಗನ ನಿಮಗೆ ಗುರುತು ಮಾಡಿಕೊಡ್ತೀವಿ, ಆ ಜಾಗದಲ್ಲಿ ನೀವು ನಿಮಗೆ ಯಾವ ರೀತಿ ಬೇಕು ಆ ರೀತಿ ಕಟ್ಟಡನ ಕಟ್ಕೊಳ್ಳಿ, ಶುಚಿ ಶುಚಿತ್ವವನ್ನು ಕಾಪಾಡ್ಕೊಳ್ಳಿ ಅಂತಕ್ಕಂಥದ್ದನ್ನ ನಮ್ಮ ಅಧ್ಯಕ್ಷರು ಕೂಡ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನಮ್ಮದಿಷ್ಟೇ ವಿನಂತಿ, ನಾವು ಈ ಹಿಂದೆ ಈಗ ಸಾವಿರಾರು ಹೆಣ್ಮಕ್ಳು ಇಲ್ಲಿ ವ್ಯಾಪಾರಸ್ಥರು ಗ್ರಾಮೀಣ ಪ್ರದೇಶದಿಂದ ಬರೋದ್ರಿಂದ ಮತ್ತು ಹಳ್ಳಿ ನಗರ ಭಾಗದಿಂದ ಬರೋದ್ರಿಂದ ಇಲ್ಲಿ ಹೆಣ್ಮಕ್ಳಿಗೂ ತೊಂದರೆ ಆಗಬಾರ್ದು. ಅವರು ಇಲ್ಲೇನೋ ನಮಗೆ ಈಗ ವದಂತಿಗಳು ಕೇಳಿ ಬರ್ತಾಯಿದೆ, ಪಿಕ್ ಪ್ಯಾಕೆಟ್ ಆಗುತ್ತೆ, ಚೈನ್ ಕಿತ್ಕೊಂಡು ಹೋಗಿದ್ದಾರೆ ಇನ್ನೊಂದು ಅಂತಕ್ಕಂಥದ್ದು ಬಂದಿರೋದ್ರಿಂದ ಇವತ್ತು ನಮಗೆ ಪೊಲೀಸವರು ಕೂಡ ಭಾಳ ಮಟ್ಟಿಗೆ ಸಹಕಾರ ಕೊಟ್ಟಿದ್ದಾರೆ, ರಕ್ಷಣೆ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಈಗ ನೋಡಿ ಇವತ್ತೆಲ್ಲ ಎಷ್ಟು ಫ್ರೀಯಾಗಿ ಓಡಾಡಲಿಕ್ಕೆ ನಾವು ಜಾಗವನ್ನು ಮಾಡಿಕೊಟ್ಟಿದ್ದೀವಿ. ಮುಂಚೆ ಇಕ್ಕಟ್ಟಾಗ್ತೈತೆ, ಎಲ್ಲ ಒಬ್ರಿಗೊಬ್ಬರು ತಳ್ಳಾಡ್ಕೊಂಡು ಹೋಗ್ತಾಯಿದ್ರು. ಇದು ಸಾರ್ವಜನಿಕರು ಕೂಡ ನಮಗೆ ಕೋಪ್ರೇಟ್ ಮಾಡಿದ್ದಾರೆ, ಇಲ್ಲಿ ವ್ಯಾಪಾರಸ್ಥರು ಕೂಡ ಕೋಪ್ರೇಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ. ಇದೇ ರೀತಿ ಕಾಪಾಡ್ಕೊಂಡು ಹೋಗ್ಲಿ ಅಂತಕ್ಕಂಥದ್ದು ನಮ್ಮ ಮನವಿ.
ನಗರಸಭೆ ಸದಸ್ಯ ಗೋಪಿ ಮಾತನಾಡಿ, ಸಂತೆ ವ್ಯಾಪಾರಸ್ಥರಿಗೆ ತೊಂದರೆಯಾಗದಂತೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಶೀಘ್ರದಲ್ಲೇ ಮಾಡಲು ಅಧ್ಯಕ್ಷರು ಒಪ್ಪಿದ್ದಾರೆ. ಕೆಲವೇ ದಿನಗಳಲ್ಲಿ ಸಂತೆ ಮಾರುಕಟ್ಟೆಯನ್ನು ಇನ್ನಷ್ಟು ಸ್ವಚ್ಛ ಹಾಗೂ ಶಿಸ್ತಿನಿಂದ ಇರುವಂತೆ ನೋಡಿಕೊಳ್ಳಲಾಗುವುದು ಎಂದರು.
ವಾರ ನಮ್ಮ ನೂತನ ನಗರಸಭೆ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ನಾಯಕರಾದ ಎಸ್ ಎಲ್ ಭೋಜವರ ಸಮ್ಮುಖದಲ್ಲಿ ಇಲ್ಲಿ ಎಲ್ಲ ಸದಸ್ಯರುಗಳು ಬಂದು ಸ ಸಂತೆಯಲ್ಲಿ ಏನು ವ್ಯಾಪಾರ ಮಾಡ್ತಾವರಿಗೆಲ್ಲ ಒಂದು ಮನವಿ ಮಾಡಿದ್ವಿ. ಎಲ್ಲರೂ ಸುಂಕ ಕಟ್ಟೆ ವ್ಯಾಪಾರ ಮಾಡೋರು ಕಟ್ಟೆ ಮೇಲೆ ವ್ಯಾಪಾರ ಮಾಡಿ ಅಂತೆಲ್ಲ ಕಳೆದ ವಾರ ಹೇಳಿದ್ವು. ಅದೇ ರೀತಿ ಎಲ್ಲ ವ್ಯಾಪಾರಸ್ಥರು ಅವರೆಲ್ಲರೂ ಒಮ್ಮತದಿಂದ ಸಹಕರಿಸ್ತಿದ್ದಾರೆ. ಅದೇ ರೀ ಸಹಕರಿಸಿ ಎಲ್ಲರೂ ಕಟ್ಟೆ ಮೇಲೆ ಇರ್ತಾರೆ. ಹಾಗೂ ಸಾರ್ವಜನಿಕರಿಗೂ ಯಾರಿಗೂ ತೊಂದರೆ ಆಗದಂತೆ, ಪಾದಚಾರಿಗಳಿಗೂ ತಿರುಗಾಡೋದಕ್ಕೆ ಎಲ್ಲರಿಗೂ ಅನುಕೂಲ ಆದಂತೆ ಆಗಿದೆ ಅನ್ನಿಸ್ತಿದೆ. ಅದೇ ರೀತಿ ಮುಂದಿನ ದಿನಗಳ ಏನು ಇಲ್ಲಿ ಸಂತೆಯಲ್ಲಿ ಮೂಲಭೂತ ಸೌಕರ್ಯಗಳಿದೆಯಾ ಅದೆಲ್ಲ ಸರಿಪಡಿಸ್ಬೇಕು, ಸರಿಪಡಿಸಿ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ಅಧ್ಯಕ್ಷರಿಗೆ ಹೇಳಿ ನಾನು.